ನಮಸ್ತೆ ವೀಕ್ಷಕರೇ, ನಿತ್ಯಧ್ವನಿಗೆ ಸ್ವಾಗತ ಸುಸ್ವಾಗತ. ಸನಾತನ ಹಿಂದೂ ಧರ್ಮದಲ್ಲಿ ಹೋಮ ಹವನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹಾಗೂ ಶುಭ ಸಮಾರಂಭಗಳಲ್ಲಿ ಮನೆಗೆ ಅಥವಾ ಧಾರ್ಮಿಕ ಕೇಂದ್ರಗಳಿಗೆ ಮಾವಿನ ತೋರಣಗಳಿಂದ ಅಲಂಕರಿಸುವಂತಹ ಸಂಪ್ರದಾಯವಿದೆ. ಪ್ರತಿಯೊಂದು ಧಾರ್ಮಿಕ ಆಚರಣೆಯಲ್ಲಿಯೂ ಮಾವಿನ ತೋರಣ ಕಟ್ಟುವಂತಹ ಒಂದು ಸಂಪ್ರದಾಯವಿದೆ. ಪ್ರತಿಯೊಂದು ಆಚರಣೆಯಲ್ಲಿಯೂ ಮಾವಿನ ತೋರಣವನ್ನು ಕಟ್ಟುತ್ತಾರೆ. ಮಾವಿನ ತೋರಣದಿಂದ ದ್ವಾರ ಬಾಗಿಲನ್ನು ಅಲಂಕರಿಸುತ್ತಾರೆ. ಹಾಗಾದರೆ ಈ ಮಾವಿನ ತೋರಣವನ್ನು ನಾವು ಯಾಕೆ ಕಟ್ಟುತ್ತೇವೆ? ಇದನ್ನು ಕಟ್ಟುವುದರಿಂದ ಸಿಗುವಂತಹ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಮಹತ್ವವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಾವಿನ ತೋರಣ ಅನ್ನುವಂಥದ್ದು ಇದು ಒಟ್ಟು ಕುಟುಂಬದ ಸಂಕೇತ. ಹಸಿರಾದ ಮಾವಿನ ಎಲೆಗಳನ್ನು ತಂದು ಅದನ್ನು ತೋರಣ ಕಟ್ಟಿ ಮನೆಯ ದ್ವಾರ ಬಾಗಿಲಿಗೆ ಹಾಕುವುದು ಪದ್ಧತಿ. ಈ ಹಸಿರಾದ ಮಾವಿನ ಎಲೆ ಶುಭ ಸೂಚನೆಯ ಸಂಕೇತ ಎಂದು ಹಿರಿಯರು ಹಾಗೂ ನಮ್ಮ ಪೂರ್ವಜರು ನಂಬುತ್ತಿದ್ದರು. ಯಾವುದೇ ಹಬ್ಬ ಬರಲಿ, ಸಂಭ್ರಮ ಬರಲಿ, ಧಾರ್ಮಿಕ ಕಾರ್ಯಕ್ರಮ ಬರಲಿ, ಮೊದಲು ನಾವು ಮಾಡುವಂತಹ ಕಾರ್ಯವೇ ಮಾವಿನ ತೋರಣವನ್ನು ಕಟ್ಟುವಂಥದ್ದು. ಶಾಸ್ತ್ರದ ಪ್ರಕಾರ ಈ ಮಾವಿನ ತೋರಣಗಳು ಅಲಂಕಾರಕ್ಕೆ ಮಾತ್ರ ಅಲ್ಲ, ಆಧ್ಯಾತ್ಮಿಕ ಹಾಗೂ ದೈವಿಕ ಮಹತ್ವಗಳು ಕೂಡ ಹೊಂದಿದೆ ಎಂದು ಹೇಳುತ್ತಾರೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲ ಸಂಪ್ರದಾಯಗಳಿಗೂ ಮಹತ್ವದ ಸ್ಥಾನವನ್ನು ನೀಡಿದ್ದಾರೆ. ಒಂದೊಂದು ಆಚರಣೆಗಳಿಗೂ ಸಹ ಒಂದೊಂದು ಮಹತ್ವವಿದೆ. ನಮ್ಮಲ್ಲಿ ಹಬ್ಬ ಹರಿದಿನಗಳು ಸಹಜವಾಗಿ ಬರುತ್ತಾ ಇರುತ್ತದೆ. ಅದರಂತೆ ಊರ ಹಬ್ಬ, ಜಾತ್ರೆ, ಸಾಮೂಹಿಕ ಕಾರ್ಯಕ್ರಮಗಳು, ಮನೆಯಲ್ಲಿ ನಡೆಯುವಂತಹ ಮದುವೆ, ಮುಂಜಿ, ನಾಮಕರಣಗಳು, ಧಾರ್ಮಿಕ ಕಾರ್ಯಕ್ರಮಗಳು ಸದಾ ನಡೆಯುತ್ತಲೇ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳ ವಿಧಿ ವಿಧಾನಗಳು ಬೇರೆ ಬೇರೆ ಆದರೂ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯವಾಗಿ ನಮಗೆ ನೋಡಲು ಸಿಗುವಂಥದ್ದು ಮಾವಿನ ತೋರಣ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಮನೆಯ ಹೆಬ್ಬಾಗಿಲಿಗೆ ಹಾಗೂ ದ್ವಾರಬಾಗಿಲಿಗೆ ಮಾವಿನ ತೋರಣಗಳಿಂದ ಅಲಂಕರಿಸಿರುತ್ತಾರೆ. ಮಾವಿನ ತೋರಣವನ್ನು ಯಾಕೆ ಕಟ್ಟುತ್ತೇವೆ ಅನ್ನುವಂತಹ ಆಧ್ಯಾತ್ಮಿಕ ಮಹತ್ವವನ್ನು ನೋಡೋಣ. ಮಾವಿಗೆ ವಿಶೇಷವಾದಂತಹ ಒಂದು ಶಕ್ತಿ ಇದೆ. ನಾವು ಗಮನಿಸಿರಬಹುದು, ಹಬ್ಬ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾವಿನ ತೋರಣ ಕಟ್ಟಿದಾಗ ಒಂದು ರೀತಿಯ ಸಾತ್ವಿಕ ವಾತಾವರಣ ನಿರ್ಮಾಣವಾಗುತ್ತದೆ. ದೈವಿಕ ಶಕ್ತಿ ಜಾಗೃತಿ ಆದಂತೆ ಅನಿಸುತ್ತದೆ. ಮನಸ್ಸು ಒಂದು ರೀತಿಯ ಶಾಂತತೆಯಿಂದ ಇರುತ್ತದೆ. ಉದಾಹರಣೆ, ಮಾವಿನ ತೋರಣವನ್ನು ಕಟ್ಟುವುದರಿಂದ ಕಾರ್ಯಕ್ರಮಕ್ಕೆ ಬರುವ ವ್ಯಕ್ತಿಗಳ ಮನಸ್ಸು ಶಾಂತವಾಗಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಮಾವಿನ ಮರದ ತುಂಡುಗಳನ್ನು ವೇದ ಕಾಲದಿಂದಲೂ ಸಮಿಧ ರೂಪದಲ್ಲಿ ಬಳಸಲಾಗುತ್ತಿದೆ. ಮಾವಿನ ಕಟ್ಟಿಗೆಗೆ ತುಪ್ಪ, ಹವನ ಸಾಮಗ್ರಿ ಇತ್ಯಾದಿಗಳಿಂದ ಹವನ ಮಾಡುವುದರಿಂದ ಪರಿಸರದಲ್ಲಿ ಧನಾತ್ಮಕತೆ ಹೆಚ್ಚುತ್ತದೆ ಎನ್ನುವ ನಂಬಿಕೆ ಇದೆ. ಈ ಕಾರಣದಿಂದಲೇ ನಮ್ಮ ಋಷಿ ಮುನಿಗಳು ಹೋಮವನ್ನು ಮಾಡುವಾಗ ಪರಿಸರದಲ್ಲಿ ಶುದ್ಧವಾಗಿರಬೇಕು ಎಂದು ಮಾವಿನ ಕಟ್ಟಿಗೆಯನ್ನು ಬಳಸುತ್ತಿದ್ದರು ಎಂದು ಹೇಳುತ್ತಾರೆ. ಇನ್ನು ಮಾವಿನ ತೋರಣ ಕಟ್ಟುವುದರಿಂದ ಸಮಾರಂಭ ಕಾರ್ಯಕ್ರಮಗಳಲ್ಲಿ ಇರುವ ಎಲ್ಲರ ಮನಸ್ಸು ಶಾಂತವಾಗಿರುತ್ತದೆ. ಹಾಗೆ ಅಲ್ಲಿ ದೈವಿಕ ಶಕ್ತಿ ಜಾಗೃತವಾಗಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯುತ್ತದೆ ಎಂದು ನಂಬಲಾಗಿದೆ. ಹಾಗೂ ಸಾತ್ವಿಕ ವಾತಾವರಣ ನಿರ್ಮಾಣವಾಗುತ್ತದೆ. ಮಾವಿನ ಎಲೆಯ ಸುವಾಸನೆ ನಮ್ಮಲ್ಲಿನ ಕಾಮಕ್ರೋಧ ಮೋಹಗಳನ್ನು ನಾಶ ಮಾಡುತ್ತದೆ, ದೈವಿಕ ಭಕ್ತಿ ಜಾಗೃತಿ ಮಾಡುತ್ತದೆ. ಯಜ್ಞ ಯಾಗ ಧಾರ್ಮಿಕ ಕಾರ್ಯಕ್ರಮಗಳು ಮಾಡುವಾಗ ನಮ್ಮ ಮನಸ್ಸು ಕೆಟ್ಟ ಯೋಚನೆಗಳು ಮಾಡಬಾರದು ಎಂದು ಹಿಂದಿನ ಕಾಲದಿಂದ ನಮ್ಮ ಪೂರ್ವಜರು ಮಾವಿನ ಎಲೆಗೆ ಮಹತ್ವದ ಸ್ಥಾನವನ್ನು ನೀಡುತ್ತಿದ್ದರು. ಹಾಗಾಗಿ ಮಾವಿನ ತೋರಣವನ್ನು ಕಟ್ಟುತ್ತಿದ್ದರು. ಇಲ್ಲಿಯ ತನಕ ನಾವು ಮಾವಿನ ತೋರಣ ಕಟ್ಟುವುದರ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಮಹತ್ವವನ್ನು ನೋಡಿದ್ವಿ. ಹಾಗೆ ಈಗ ಮಾವಿನ ತೋರಣ ಕಟ್ಟುವ ವೈಜ್ಞಾನಿಕ ಕಾರಣವೇನು, ಮಾವಿನ ತೋರಣವನ್ನು ನಾವು ಯಾಕಾಗಿ ಕಟ್ಟುತ್ತೇವೆ ಅನ್ನುವಂತಹ ವೈಜ್ಞಾನಿಕ ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಸಹಜವಾಗಿ ಮೂಡುತ್ತದೆ. ಇನ್ನು ಮಾವಿನ ಮರದ ಬಗ್ಗೆ ಇರುವಂತಹ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಉತ್ತರ ಒಂದೇ ರೀತಿಯಾಗಿದೆ. ಮಾವಿನ ಮರವನ್ನು ಸುಟ್ಟಾಗ ಅದರಿಂದ ಉತ್ಪತ್ತಿಯಾಗುವ ಅನಿಲ ಅಪಾಯಕಾರಿ ಬ್ಯಾಕ್ಟೀರಿಯಾ ಮತ್ತು ರೋಗಾಣುಗಳನ್ನು ನಾಶ ಮಾಡುತ್ತದೆ. ಇದರಿಂದ ಪರಿಸರವನ್ನು ಶುದ್ಧಗೊಳಿಸುತ್ತದೆ ಎಂಬುದು ವೈಜ್ಞಾನಿಕವಾದಂತಹ ಕಾರಣ. ಮರಗಳ ಹಸಿರು ಎಲೆಗಳು ದ್ಯುತಿಶ್ಲೇಷಣ ಕ್ರಿಯೆಯ ಮೂಲಕ ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಂಡು ಅದರ ಬದಲಿಗೆ ಶುದ್ಧವಾದ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ ಎಂದು ಹೇಳುತ್ತಾರೆ. ಇನ್ನು ಹಬ್ಬ ಸಮಾರಂಭಗಳಲ್ಲಿ ಅತಿ ಹೆಚ್ಚು ಜನರು ಸೇರುವುದರಿಂದ ಅಲ್ಲಿ ಆಮ್ಲಜನಕದ ಕೊರತೆ ಉಂಟಾಗುವ ಸಾಧ್ಯತೆಗಳು ಇರುತ್ತದೆ. ಅದಕ್ಕಾಗಿಯೇ ಮಾವಿನ ಎಲೆಯ ತೋರಣವನ್ನು ವಿಶೇಷವಾಗಿ ಕಟ್ಟುತ್ತಾರೆ. ಇನ್ನು ಎಲ್ಲ ಎಲೆಗಳನ್ನು ಬಿಟ್ಟು ಮಾವಿನ ಎಲೆಗಳನ್ನೇ ಯಾಕೆ ತಂದು ತೋರಣ ಕಟ್ಟುತ್ತಾರೆ ಎನ್ನುವಂತಹ ಒಂದು ಪ್ರಶ್ನೆ ಹುಟ್ಟಬಹುದು. ಮಾವಿನ ಎಲೆ ಮರದಿಂದ ಕಿತ್ತು ತಂದ ನಂತರ ಕೆಲವು ಸಮಯದ ತನಕ ದ್ಯುತಿಶ್ಲೇಷಣ ಕ್ರಿಯೆಯ ಮೂಲಕ ಆಮ್ಲಜನಕವನ್ನು ಉತ್ಪತ್ತಿ ಮಾಡುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಉಳಿದೆಲ್ಲ ಎಲೆಗಳಿಗಿಂತ ಮಾವಿನ ಎಲೆಗಳನ್ನು ತೋರಣಕ್ಕಾಗಿ ಕಟ್ಟುತ್ತಾರೆ. ಹಾಗೆಯೇ ಹೆಚ್ಚಿನವರು ಮನೆಯ ಬಾಗಿಲಿಗೆ ಮಾವಿನ ತೋರಣ ಕಟ್ಟುವಾಗ ಬೇವಿನ ಸೊಪ್ಪಿನ ಟೊಂಕೆಗಳನ್ನು ಕೂಡ ಸೆಕ್ಕಿಸುತ್ತಾರೆ. ಇದರಿಂದ ಪ್ರಯೋಜನಗಳು ಏನು ಎಂದರೆ, ಮಾವು ಮತ್ತು ಬೇವಿನ ಎಲೆ ಔಷಧೀಯ ಗುಣಗಳನ್ನು ಮತ್ತು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮನೆಯ ದ್ವಾರದ ಮೂಲಕ ಪ್ರವೇಶಿಸುವ ಗಾಳಿಯೊಂದಿಗೆ ಮನೆಯೊಳಗೆಲ್ಲ ಹರಡಿ ಆರೋಗ್ಯ ದೃಷ್ಟಿಯಿಂದ ಮನೆಯಲ್ಲಿ ಉತ್ತಮ ವಾತಾವರಣ ಮೂಡಿಸುತ್ತದೆ ಎಂದು ನಂಬಲಾಗಿದೆ. ಹೀಗೆ ನಾವು ಅನುಸರಿಸುವ ಆಚರಿಸುವ ಪ್ರತಿಯೊಂದು ಕಾರ್ಯಗಳ ಹಿಂದೆ ವೈಜ್ಞಾನಿಕ ಕಾರಣಗಳು, ವೈಜ್ಞಾನಿಕ ಮಹತ್ವಗಳು ಹಾಗೂ ವೈಜ್ಞಾನಿಕವಾದಂತಹ ಪ್ರಯೋಜನಗಳು ಇದ್ದೇ ಇರುತ್ತದೆ. ನಮಗೆ ಅವುಗಳ ಕುರಿತಾಗಿ ಸರಿಯಾದ ಮಾಹಿತಿಗಳ ಕೊರತೆಯಿಂದಾಗಿ ಮೂಢನಂಬಿಕೆ ಎಂದು ಸರಿಯಾಗಿ ತಿಳಿದುಕೊಳ್ಳದೆ ಹಬ್ಬ ಹರಿದಿನಗಳ ಸದುಪಯೋಗ ಪಡೆದುಕೊಳ್ಳಲು ಸಾಧ್ಯವಾಗಿರುವುದಿಲ್ಲ. ನಿಜಕ್ಕೂ ನಮ್ಮ ದೌರ್ಭಾಗ್ಯವೇ ಸರಿ ಎಂದು ಅನಿಸುತ್ತದೆ. ನಮ್ಮ ಪೂರ್ವಜರು ಪ್ರಕೃತಿಯಲ್ಲಿ ಸಿಗುವ ಎಲೆಗಳನ್ನು ತಂದು, ಹೂಗಳನ್ನು ತಂದು ತೋರಣವನ್ನು ಕಟ್ಟಿ ಅಲಂಕರಿಸುತ್ತಿದ್ದರು. ಇದರಿಂದ ಅವರು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಕೂಡ ಪಡೆಯುತ್ತಿದ್ದರು. ಆದರೆ ಈಗಿನ ಕಾಲದಲ್ಲಿ ನಾವು ಪ್ಲಾಸ್ಟಿಕ್ ತೋರಣಗಳನ್ನು ತಂದು ಬಾಗಿಲಿಗೆ ಅಲಂಕರಿಸಿ ಆಡಂಬರದ ಆಚರಣೆಯ ರೀತಿ ಧಾರ್ಮಿಕ ಮಹತ್ವವನ್ನು ಮರೆಯುತ್ತಿದ್ದೇವೆ. ನಾವು ಈಗಲಾದರೂ ನಮ್ಮ ಪೂರ್ವಜರು ಮಾಡುತ್ತಿದ್ದಂತಹ ಆಚರಣೆಗಳನ್ನು ಮಾಡೋಣ.
ಅದರಿಂದ ದೈಹಿಕ, ಮಾನಸಿಕ ಹಾಗೂ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಈ ಪ್ಲಾಸ್ಟಿಕ್ ಅನ್ನುವಂಥದ್ದು ಮರದಿಂದಲೇ ಆಗುತ್ತದೆ. ಆದರೆ ಅದೇ ಪ್ಲಾಸ್ಟಿಕ್ ಪ್ರಕೃತಿಯನ್ನು ನಾಶ ಮಾಡುತ್ತದೆ. ಪ್ರಕೃತಿಯಲ್ಲಿ ಇರುವಂತಹ ಜೀವಿಗಳಿಗೆ ಸಾಕಷ್ಟು ತೊಂದರೆಯನ್ನ ಮಾಡುತ್ತದೆ. ಇದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ನಾವು ಪ್ಲಾಸ್ಟಿಕ್ ಉಪಯೋಗವನ್ನು ಆದಷ್ಟು ಕಮ್ಮಿ ಮಾಡೋಣ. ನಾವು ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ಪ್ಲಾಸ್ಟಿಕ್ ಹಾಗೂ ಪ್ರಕೃತಿಗೆ ಹಾನಿ ಆಗುವಂತಹ ಬಣ್ಣಗಳಿಂದ ಆದಷ್ಟು ದೂರ ಉಳಿಯೋಣ. ವೀಕ್ಷಕರೇ, ಮಾವಿನ ತೋರಣ ಅನ್ನುವಂಥದ್ದು ಬರೀ ಅಲಂಕಾರಕ್ಕೆ ಮಾತ್ರ ಅಲ್ಲ, ಅದರಿಂದ ಇಷ್ಟೊಂದು ಪ್ರಯೋಜನಗಳು ಇದೆ ಎಂದು ನೋಡಿದಿರಲ್ಲ. ವೀಕ್ಷಕರೇ, ಇದಿಷ್ಟು ಮಾವಿನ ತೋರಣದ ಬಗ್ಗೆ ಮಾಹಿತಿ. ನಿತ್ಯ ಧ್ವನಿಯ ವಿಡಿಯೋಗಳು, ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.